ಸಿರವಾರ ತಾಲೂಕಿನ ರಾಮ್ಸಿಂಗ್ ನಾಯಕ್ ತಾಂಡದಲ್ಲಿ ವಿದ್ಯುತ್ ಪರಿವರ್ತಕ ಸುಟ್ಟು ಹಲವು ದಿನ ಕಳೆದರೂ ವಿದ್ಯುತ್ ನೀಡದ ಅಧಿಕಾರಿಗಳು ಇಂದು ಏಕಾಏಕಿ ಜೆಸ್ಕಾಂ ಇಲಾಖೆ ಮುಂದೆ ತಾಂಡದ ನಿವಾಸಿಗಳಿಂದ ಧರಣಿ. ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ನವಲ್ಕಲ್ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂತಹ ರಾಮ್ಸಿಂಗ್ ನಾಯಕ್ ತಾಂಡ ನಿವಾಸಿಗಳಿಗೆ ಕಳೆದ 20 ದಿನಗಳಿಂದ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದ್ದು, ಅಲ್ಲಿನ ನಿವಾಸಿಗಳು ಮನವಿ ಪತ್ರ ನೀಡಿದರೂ ಕ್ಯಾರೆ ಎನ್ನದ ಅಧಿಕಾರಿಗಳ ವಿರುದ್ಧ ಇಂದು ಜೆಸ್ಕಾಂ ಇಲಾಖೆ ಮುಂದೆ ಧರಣಿ ನಿರತರಾಗಿದ್ದಾರೆ. ಸ್ಥಳೀಯರು ಬಹಳ ದಿನಗಳಿಂದ ಪರಿವರ್ತಕ ಸುಟ್ಟಿದ್ದು ಬದಲಾವಣೆ ಮಾಡಿಕೊಡಿ ಎಂದು ಕೇಳಿದರೂ ಇವತ್ತು ಹಾಕುತ್ತೇವೆ, ನಾಳೆ ಹಾಕುತ್ತೇವೆ ಎಂದು ಹೇಳಿ ಕಾಲಹರಣ ಮಾಡುತ್ತಿದ್ದಾರೆ ಮತ್ತು ನಮ್ಮ ಸಮಸ್ಯೆ ಬಗೆಹರಿಸುವಲ್ಲಿ ವಿಫಲರಾಗಿದ್ದಾರೆ. ಶಾಲಾ ವಿದ್ಯಾರ್ಥಿಗಳು, ಹಿರಿಯರು ಹಾಗೂ ಊರಿನ ನಿವಾಸಿಗಳಿಗೆ ಬಹಳ ತೊಂದರೆಯಾಗುತ್ತಿದ್ದು, ವಿದ್ಯುತ್ ಸಂಪರ್ಕ ಕೇಳಿದರೆ RR number ಇದ್ದರೆ ಮಾತ್ರ ಪರಿವರ್ತಕ ಹಾಕುತ್ತೇವೆ, ಇಲ್ಲದಿದ್ದರೆ ಹಾಕುವುದಿಲ್ಲ ಎನ್ನುವ ಉಡಾಫೆ ಉತ್ತರ ನೀಡುತ್ತಿರುವ ಅಧಿಕಾರಿಗಳು ಜನರ ಸಮಸ್ಯೆಗೆ ಯಾವ ರೀತಿ ಸ್ಪಂದಿಸುತ್ತಾರೆ ಎಂಬುದನ್ನು ತಿಳಿಯದಂತಾಗಿದೆ.
ನಾಯಕ್ ತಾಂಡಕ್ಕೆ ಸುಮಾರು 2 ತಿಂಗಳಿಂದ ಕರೆಂಟನ್ನು ಕೊಡದ AW ಅವರು ಮತ್ತು SO ಅವರು ಪೂರಾ ನಿರ್ಲಕ್ಷ್ಯ ಮಾಡ್ತಾಯಿದ್ದಾರೆ. ಕುಡಿಲಿಕ್ಕೆ ನೀರಿಲ್ಲ ನಮಗೆ, ಆಮೇಲೆ ಸಿಟಿ ಲೈಟ್ ಇಲ್ಲ, ಆಮೇಲೆ ನಮಗೆ ಯಾರು ತಿರುಗಾಡ್ಬೇಕಂದ್ರೆ ಜನಸಾಮಾನ್ಯರಿಗೆ ಭಾಳ ತೊಂದರೆ ಆಗ್ತಾಯಿದೆ. ಹಾಗಾಗಿ ಸುಮಾರು ದಿನದಿಂದ ಇವರಿಗೆ ನಾವು ಮನವಿ ಪತ್ರ ಮಾಡ್ತೀವಿ, ಮನವಿ ಕೊಡ್ತೀವಿ, ಅದೇ ರೀತಿ ಮತ್ತು ಎಲ್ಲ ಕಡೆ ಹೇಳ್ತಾ ಇದ್ದೀವಿ, ಸುಮಾರು ಜನಪ್ರತಿನಿಧಿ ಕೂಡ ಹೇಳಿಸ್ತಾ ಇದ್ದೀವಿ. ಆದ್ರೂ ಅದನ್ನು ಕೆಲಸ ಮಾಡಲಿಕ್ಕೆ ಇವ್ರ ಕೈಲಿ ಆಗ್ತಾಯಿಲ್ಲ. ನಮ್ಮ ಗ್ರಾಮಕ್ಕೆ ಮತ್ತು ರಾಮಸಿಂಗ್ ನಾಯಕ್ ತಾಂಡಕ್ಕೆ ಇವರು ಪೂರಾ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಹಾಗಾಗಿ ತಾವು ದಯವಿಟ್ಟು ಆ ಅಧಿಕಾರಿಗಳು ನಮಗೆ ಯಾಕೆ ಈ ಥರ ತೊಂದರೆ ಕೊಡ್ತಾ ಇದ್ದಾರೆ ಅಂಬೋದು ನಮಗೆ ಗೊತ್ತಿಲ್ಲ. ಹಾಗಾಗಿ ಈ ಕೂಡಲೇ AW ಮತ್ತು SO ಅವರನ್ನು ಕೂಡಲೇ ಇವ್ರನ್ನ ಕ್ರಮ ತಗೋಬೇಕು ಇವ್ರ ಮೇಲೆ.
ಯಾರು ತಗೋಬೇಕ್ರಿ?
ಮೇಲಧಿಕಾರಿಗಳು ಆಗ ಮತ್ತು ಇದ ಜನಪ್ರತಿನಿಧಿಗಳು, ಅವ್ರ ಮೇಲೆ ಇರ್ತಕ್ಕಂಥ ಜನಪ್ರತಿನಿಧಿಗಳು ಇದರ ಬಗ್ಗೆ ಗಮನ ತಗೊಂಡು ಕೇಸಿ ಇವ್ರನ್ನ ಕೂಡಲೇ ಆ ಅಧಿಕಾರಿನ ಚುರುಕು ಮುಟ್ಟಿಸತಕ್ಕಂಥ ಕೆಲಸ ಮಾಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾವು ಗುಡ್ಡಕಾಡು ಪ್ರದೇಶದಲ್ಲಿ ಇರ್ತಕ್ಕಂಥ ವಾಸ ಇರ್ತಕ್ಕಂಥ ಜನಗಳು ನಾವು. ಹಂಗಾಗಿ ಅಲ್ಲಿ ಹೋದ್ರೂ ನಮಗೆ ಓಡಾಡೋಕ್ಕೆ ದಾರಿ ಇಲ್ಲ, ಏನಿಲ್ಲ. ಅಲ್ಲಿ ಮುಳ್ಳು ಕಟ್ಟಿಗೆಯಲ್ಲಿ ನಾವು ಇದ್ದೀವಿ ಅಲ್ಲಿ. ಆದ್ರೂ ಈ ಜನರಿಗೆ ನಮ್ಮನ್ನು ತೊಂದರೆ ಕೊಡ್ತಕ್ಕಂಥ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ತಗೋಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಸುಮಾರು ನಮ್ಮಲ್ಲಿ ಇರ್ತಕ್ಕಂಥ ಒಂದು 60 ಮನೆಗಳಿದ್ದಾವೆ.
ಎಷ್ಟು ಜನ ಸುಮಾರು?
ಆಮೇಲೆ ಜನಸಂಖ್ಯೆ ಸಣ್ಣ ಪುಟ್ಟ ಸೇರಿದರೆ ಸುಮಾರು ಒಂದು ಆಗ್ಬೋದು, ಒಂದು 600-700 ಜನ ಇದ್ದೀವಿ. ಹಂಗಾಗಿ ಇದ್ರ ಮೇಲೆ ತಾವು ಈ ವಾಹಿನಿ ಮುಖಾಂತರ ಅವರ ತಿಳಿಸಿ ನಂತರ ನಮಗೆ ಕೂಡಲೇ ಈ ವಿದ್ಯುತ್ ಸಂಪರ್ಕದ ಕೆಲಸ ಆಗ್ಬೇಕಂತ ನಾವು ಈಗ ಹೇಳ್ತಾ ಇದ್ದೀವಿ.
ಮೊನ್ನೆ ಮನವಿ ಪತ್ರ ಕೊಟ್ಟರೆ?
ಮೊನ್ನೆ ಮನವಿ ಪತ್ರ ಕೊಟ್ಟರೆ ಏನು ಅದರ ಮನವಿ ಪತ್ರ ಕೊಟ್ಟಿದ್ರೆ ಅದಕ್ಕೆ ನಮಗೇನು ಅಧಿಕಾರಿಗಳು ಅದಕ್ಕೆ ಕೊಟ್ಟಿರಲ್ಲಪ್ಪ, ಆ ಮನವಿ ಪತ್ರ ತಕ್ಕಂತೆ ನಾವು ಕೆಲಸ ಮಾಡೀವಂತ ಅವ್ರು ಹೇಳಿಲ್ಲ.
ಅಧಿಕಾರಿ
ಆಯಿತು ಮಾಡ್ತೀವಿ, ಆಯಿತು ಮಾಡ್ತೀವಿ, ಆಯ್ತು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಆದರೂ ಆಗ್ತಾಯಿಲ್ಲ. ಹಂಗಾಗಿ ಇದ್ರ ಬಗ್ಗೆ ಅವ್ರು ಏನು ಮಾಡ್ತಾರೋ ಏನಿಲ್ಲ. ನಾವಂತೂ ಜನರನ್ನ ಕರ್ಕೊಂಡು ಬಂದು ದಿನ ಬಂದು ಇಲ್ಲಿ ಆಫೀಸ್ ಮುಂದೆ ಕುಂದಿರ್ತಾ ಇದ್ದೀವಿ. ತಮ್ಮ ಅಧಿಕಾರಿಗಳು ಇದ್ರೂ ಸಹ ನಾವು ಏನು ಮಾಡ್ಬೇಕು ಮಾಡ್ತೀವಿ ಹೋಗ್ರಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ನಾವು ನಮ್ದು ಏನು ನಡೆಯಂಗಿಲ್ಲ ಅಂತ ಎಂಬ ಒಂದು ವಿಚಾರಲಿಂದ ಮಾತಾಡ್ತಾ ಇದ್ದಾರೆ. ನಾವು ಇವ್ರು ಏನು ಮಾಡ್ತಾರಂಬ ಒಂದು ಅವರಿಗೆ ಒಂದು ಗಮನಕ್ಕೆ ಬಂದೈತೆ. ಅದು ಏನು ಬಂದೈತೆ ಏನಿಲ್ಲ ಗೊತ್ತಿಲ್ಲ ನಮಗೆ. ಏನನ್ನಂದರೆ ಪೊಲೀಸರು ಕರ್ಕೊಂಡು ಬರ್ತೀವಿ, ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳ್ತಾರೆ AW ಅವರು. ನಾವು ಅವರಿಗೆ ನಾವೇನು ಅವಶ್ಯಕ ಶಬ್ದಗಳಿಂದ ನಿಂದನೆ ಮಾಡಿಲ್ಲ, ಏನಿಲ್ಲ.
ವಿದ್ಯುತ್ ಕೇಳಿರ್ತಾವ,
ವಿದ್ಯುತ್ ಕೇಳಿದರೆ ಈ ಥರ ಪೊಲೀಸರನ್ನ ಕರೆಸ್ತೀನಿ, ಇದು ಆಫೀಸ್ ಐತೆ, ಗೌರ್ಮೆಂಟ್ ಆಫೀಸ್ ಇದ್ದಿದ್ದು ಎಲ್ಲರಿಗೂ ಗೊತ್ತೈತಿ.
ದೌರ್ಜನ್ಯ ಮಾಡ್ತಾರೆ ಅಧಿಕಾರಿಗಳು.
ನಾವೇನು ನಮಗೇನು ಗೊತ್ತಿಲ್ಲ, ನಾವು ಅವ್ರ ಜೊತೆ ಜಗಳ ಆಡ್ಬೇಕಂತ ಮಾಡೀವಿ. ನಾವು ಯಾಕೆ ದೌರ್ಜನ್ಯ ಯಾಕೆ ಮಾಡೋಣ?
ದೌರ್ಜನ್ಯ ನಮ್ಮ ವಿದ್ಯುತ್ ವಿದ್ಯುತ್ ಕೇಳಕ್ಕೆ ಬಂದರೆ ಅಧಿಕಾರಿಗಳು ದೌರ್ಜನ್ಯ ಮಾಡ್ತಾರೆ ಜನಸಾಮಾನ್ಯ ಮೇಲೆ.
ನಾವು ವಿದ್ಯುತ್ ಕೇಳ್ತಾ ಇದ್ದೀವಿ, ವಿದ್ಯುತ್ ಕೇಳ್ತಾ ಇದ್ದೀವಿ ಅವರಿಗೆ ನಾವು ಅಷ್ಟೇ. ಅದನ್ನು ಬಿಟ್ಟು ಬೇರೆ ಏನು ನಮಗೇನು ಬೇಕಾಗಿಲ್ಲ, ಅವ್ರದ್ದೇನು ಆಸ್ತಿ ಕೇಳ್ತಾ ಇಲ್ಲ ನಾವು. ನಮಗೆ ಮಕ್ಕಳಿಗೆ ಸಾಯಂಕಾಲ ಹೋದರೆ ಹೋಮ್ವರ್ಕ್ ಮಾಡೋಕ್ಕಾಗ್ತಾಯಿಲ್ಲ ಮಕ್ಕಳಿಗೆ. ಸ್ಕೂಲಿಂದ ಬಂದ ತಕ್ಷಣ ಹೋಮ್ವರ್ಕ್ ಮಾಡ್ಬೇಕಂದ್ರೆ ಅಲ್ಲಿ ಯಾರು ಕತ್ತಲು ಇರ್ತದೆ.
ಕತ್ತಲ್ದಾಗ
ಕತ್ತಲ್ದಾಗ ಏನು ಮಾಡ್ಬೇಕು? ಏನು ನಿಜಾಮರ ಕಾಲದ ಆಳ್ವಿಕೆ ಆಗ್ಯದ ನಮ್ಮಲ್ಲಿ ಈಗ.
ಸಿರವಾರ ತಾಲೂಕು
ಸಿರವಾರ ತಾಲೂಕಿನ ರಾಮಸಿನಾಯಕ್ ತಾಂಡ ಅಂಥ ಪರಿಸ್ಥಿತಿ ಬಂದೈತಿ. ಏನು ಮಾಡಬೇಕು? ಸೊ ದಯವಿಟ್ಟು ಅದ್ರ ಮೇಲೆ ನೀವು ಮುಂದಿನ ಕ್ರಮಕ್ಕಾಗಿ ನೀವು ಇದು ಮಾಡ್ಬೇಕಂತ ನಾವು ನಿಮ್ಮಲ್ಲಿ ಮನವಿ ಮಾಡ್ತೀವಿ.
ತಾವೇ ಗಮನ ಅಲ್ಲ ಕೂಡ ಹೇಳು.
2 ತಿಂಗಳಾಯಿತು ಕರೆಂಟ್ ಇಲ್ಲ. TC ಕೊಡ್ತೀವಿ ಅಂತೇಳಿ 25ರದ್ದು ಕೊಡಕತ್ಯಾರ, ಅದು ನಡೆವಲ್ತು. 63ರದ್ದು ಕೊಡ್ತೀವಿ ಅಂತ ಹೇಳಕ್ಕೆ ಈಗ ಒಂದು ತಿಂಗಳಾಯಿತು ಕರೆಂಟೇ ಇಲ್ಲ, ಕತ್ಲೈತೆ. ಸಣ್ಣ ಸಣ್ಣ ಮಕ್ಕಳು ಕಾಲು ಮಾಡ್ಯಕ್ಕೆ ಹೋಗಕ್ಕೆ ಅದಕ್ಕೆ ಇದಕ್ಕೆ ಭಾಳ ಕಷ್ಟ ಅದ, ಕಷ್ಟದ ಜೀವನ ಅದ. ಅದು ಕೊಡ್ತೀವಿ ಅಂತೇಳಿ ವಿಳಂಬ ಮಾಡಕತ್ಯಾರ. ಸಾಬ್ರು ಹೇಳಿದರೆ ಕೇಳವಲ್ತರು. ನಮಗಿದು ಸಿರವಾರ KB ಅವ್ರದ್ದೇ ಕೈವಾಡ. ನಮ್ಗೆ ಯಾಕೋ ಏನು ನಮ್ಮ ಲಂಬಾಣಿ ಜನಕ್ಕೆ ಅನ್ಯಾಯ ಮಾಡೋ ಲಕ್ಷಣಗಳು ಕಾಣ್ತಾವೆ. ಇದಕ್ಕೆ ತಾವು ಈ ವಾಹಿನಿ ಮುಖಾಂತರ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳಕತ್ತೀವಿ, ಹೇಗಾದರೂ ಮಾಡಿ ನನಗೆ 63 TC ಕೊಡಲೇಬೇಕು.
ಯಾವ
ತುಳು ರಾಮ್ ಸಿಂಗ್ ನಾಯಕ್ ತಾಂಡ, ಮುರ್ಕಿಗುಡ್ಡ ರಾಮ್ ಸಿಂಗ್ ನಾಯಕ್ ತಾಂಡಕ್ಕೆ ನಿಮ್ಮ ವಾಹಿನಿ ಮುಖಾಂತರ ಕಳಕಳಿಯಿಂದ ಬೇಡ್ಕೊತೀವಿ.
ಎಷ್ಟು ದಿನ ಆಯ್ತು ಕರೆಂಟ್ ಇಲ್ಲ ಅರ್ಧ?
2 ತಿಂಗಳಾಯ್ತು ರೀ.
ಕುಡಿ ನೀರು ವ್ಯವಸ್ಥೆ ಹೆಂಗೆ ಮಾಡೋದು?
ಕುಡಿಯೋ ನೀರಿಲ್ಲ, ಏನೇನಿಲ್ಲ ಸರ್, ಭಾಳ ಕಷ್ಟ ಅದ ಜೀವನ.
ಹೆಂಗೆ ಮಾಡಕತ್ತೀರಿ ವ್ಯವಸ್ಥೆ?
ಏನಿಲ್ಲ ರೀ, ಬೇರೆ ಕಡೆಯಿಂದ ತರ್ಸ್ಕೊಂತೀವಿ ರೀ.
ಇದು ಒಯ್ದು ಹುಡುಗರಿಗೆ ಹಾವು ಕಡ್ದದ, ಅದು ಮಠದಾಗ ಬಂದು ತೋರಿಸ್ಕೊಂಡು ಹೋಗಿ
ಭಾಳ ಕಷ್ಟ ಆದ ಸರ್, ಇದು ಭಾಳ ಕಷ್ಟ ಆದ್ರಿ ನಮ್ಮದು.
ಅದು ನಮ್ಗೆ ನೀರು ಸುದ ಇಲ್ಲ ಸರ್.
ವಿದ್ಯಾಭ್ಯಾಸಕ್ಕೆ
ಈಗ ಅಧಿಕಾರಿಗಳು ಏನು ಹೇಳ್ಯಾರ ತಮ್ಗೆ?
ಆಯಿತು, ನಾಳೆ ಕಳಿಸ್ತೀವಿ, ನಾಡ್ದು ಕಳಿಸ್ತೀವಿ, ಬರೀ ಹಿಂಗೆ ಹೇಳೋದು ಏನೇ
ಮೊನ್ನೆ ಮನವಿ ಪತ್ರ ಕೊಟ್ಟರಲ್ಲ, ಅದಕ್ಕೆ ಒಂದು ಆನ್ಸರ್ ಏನು?
ಯಾವುದು ಆನ್ಸರ್ ಇಲ್ಲ.
ಆನ್ಸರ್ ಏನಿಲ್ಲ, ಏನಿಲ್ಲ.
ಹಾಂ ಹಾಂ ಅಂದರೆ AW ಸಾಬ್ರು ಕಣ್ಮುಚ್ಕೊಂತಾರ.
ನಾವು ದಿನನಿತ್ಯ ಹಂಗೆ ಬರ್ತಾ ಇದೀವಿ ಹಿಂಗೆ.
ಹೌದು, ಕಣ್ಣು ಮುಚ್ಚಿಕೊಂತಾರೆ. ಮುರ್ಕಿ ಗುಡ್ಡಕ್ಕೆ ಅಂದರೆ ಆಯ್ತು ರೀ, ಅವ್ರು ಕಣ್ಣು ಮುಚ್ಚೋದೆ, ನಿರ್ಲಕ್ಷ್ಯ.
ಒಟ್ಟು ಲಂಬಾಣಿ ಜನಕ್ಕೆ ನಿರ್ಲಕ್ಷ್ಯ.